Jeeth media network, ಎಂದೆಂದಿಗೂ ನಿಮ್ಮೊಂದಿಗೆ.
ವೀಕ್ಷಕರೇ ನಮಸ್ಕಾರ. JEEth media network YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ದೇವರ ಮನೆಯಲ್ಲಿ ಅಪ್ಪಿತಪ್ಪಿಯೂ ಈ ಒಂದು ವಸ್ತುವನ್ನ ಇಡಬಾರದು, ಇಟ್ರೆ ಮನೆಗೆ ಒಳ್ಳೇದಲ್ಲ ಅನ್ನೋ ರಹಸ್ಯ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾವು ನಿಮಗೆ ತಿಳಿಸ್ಕೊಡ್ತಾ ಇದ್ದೀವಿ. ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ನಮೋ ಭಗವತೆ ವಾಸುದೇವಾಯ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಹಾಗೇನೇ ವಿಡಿಯೋದ ಕೆಳಗಡೆ ಇರುವಂತಹ ಜಾಯಿನ್ ಬಟನ್ ಒತ್ತಿ, ಆಗ ನೀವು ಜೀತ್ ಮೀಡಿಯಾ ಚಾನೆಲ್ ಮೆಂಬರ್ ಆಗ್ತೀರಾ. ಅಂದ್ರೆ ನೀವು ಮೆಂಬರ್ಗಳಿಗಿರುವಂತಹ ವಿಶೇಷ ವಿಡಿಯೋ ಮತ್ತು ಲೈವ್ ನೋಡಬಹುದು. ಮನೆಯಲ್ಲಿ ಮುಖ್ಯವಾಗಿ ಇರಬೇಕಾದಂತಹ ಒಂದು ಕೋಣೆ ಅಂತಂದ್ರೆ ಅದು ದೇವರ ಕೋಣೆ. ಯಾಕಂತಂದ್ರೆ ಮನೆಗೆ ಬೇಕಾದ ಪಾಸಿಟಿವ್ ಎನರ್ಜಿ ನಮಗೆ ಸಿಗೋದು ಇದೇ ದೇವರ ಕೋಣೆಯಿಂದ. ಹಾಗಾಗಿಯೇ ದೇವರ ಕೋಣೆ ಯಾವಾಗ್ಲೂ ವಾಸ್ತು ಪ್ರಕಾರ ನಿರ್ಮಾಣವಾಗಬೇಕು ಅಂತ ಹೇಳಲಾಗುತ್ತೆ. ವಾಸ್ತು ಪ್ರಕಾರ ನಿರ್ಮಾಣವಾದ್ರೆ ಅಲ್ಲಿ ಶಕ್ತಿಯು ಹೆಚ್ಚಾಗಿರುತ್ತೆ. ಜೊತೆಗೆ ಅಲ್ಲಿನ ಪಾಸಿಟಿವ್ ಎನರ್ಜಿ ಎಲ್ಲಾ ಕಡೆಗೆ ಹರಿದಾಡೋದಕ್ಕೂ ಕೂಡ ಇದು ಸಹಾಯ ಮಾಡುತ್ತೆ. ನಿಮ್ಮ ಮನೆಯಲ್ಲಿರುವ ದೇವರ ಕೋಣೆಯನ್ನ ಸರಿಯಾಗಿ ವಾಸ್ತು ಪ್ರಕಾರ ನಿರ್ಮಾಣ ಮಾಡಬೇಕು ಅಂತ ನೀವು ಬಯಸಿದ್ರೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಜೊತೆಗೆ ಲೈಕ್ ಕೊಡೋದನ್ನ ಮರಿಬೇಡಿ. ಮನೇಲಿ ದೇವರ ಕೋಣೆಯನ್ನ ನಾವು ಯಾವ ರೀತಿಯಾಗಿಟ್ಕೊಳ್ತೇವೆಯೋ ಅದೇ ರೀತಿ ನಮ್ಮ ಜೀವನ ಇರುತ್ತೆ ಅನ್ನೋದನ್ನ ಶಾಸ್ತ್ರಗಳು ತಿಳಿಸುತ್ತವೆ. ದೇವರ ಕೋಣೆ ನಿರ್ಮಿಸುವಾಗ ವಾಸ್ತುಶಾಸ್ತ್ರದಲ್ಲಿನ ನಿಯಮಗಳನ್ನ ಅನುಸರಿಸಬೇಕು. ಶಾಸ್ತ್ರದ ಪ್ರಕಾರ ಯಾವ ರೀತಿಯಾದ ದೇವರ ಕೋಣೆಯನ್ನ ನಿರ್ಮಿಸಿದ್ರೆ ಆ ಮನೆಯಲ್ಲಿ ಸಂತೋಷ ಸಮೃದ್ಧಿ ಇರುತ್ತೆ, ಯಾವ ರೀತಿ ಮನೆಯ ದೇವರ ಕೋಣೆ ಇದ್ರೆ ಮನೆಯಲ್ಲಿ ಪಾಸಿಟಿವ್ ಎನರ್ಜಿ ತುಂಬುತ್ತೆ ಅನ್ನೋದನ್ನ ಹೇಳ್ತೀವಿ. ಯಾಕಂತಂದ್ರೆ ಮನೆಯ ಏಳು ಬೀಳು, ಅಭಿವೃದ್ಧಿ, ಮನೆಯಲ್ಲುಂಟಾಗುವಂತಹ ಜಗಳ, ಸದಸ್ಯರ ನಡುವೆ ಮನಸ್ತಾಪ, ಕೈಗೆ ಹಣ ಬಾರದೇ ಇರೋದು ಎಲ್ಲವೂ ಆ ಮನೆಯ ದೇವರ ಕೋಣೆಯನ್ನ ಅವಲಂಬಿಸಿರುತ್ತೆ. ಅದಕ್ಕಾಗಿಯೇ ನಾವು ವಾಸ್ತುಶಾಸ್ತ್ರದ ಪ್ರಕಾರ ಮನೆಯನ್ನ ಮಾತ್ರವಲ್ಲ ದೇವರ ಕೋಣೆಯನ್ನು ಕೂಡ ನಿರ್ಮಾಣ ಮಾಡಬೇಕು. ವಾಸ್ತು ಪ್ರಕಾರ ನೀವು ಮನೆಯನ್ನ ನಿರ್ಮಿಸಿದ್ದೇ ಆದ್ರೆ ನಿಮ್ಮ ಮನೆಯಲ್ಲಿ ಯಾವತ್ತಿಗೂ ಸಂಪತ್ತಿನ ಕೊರತೆ, ಹಣದ ಕೊರತೆ ಕಾಡೋದೇ ಇಲ್ಲ. ಜೊತೆಗೆ ನೀವು ಮನೆಯಲ್ಲಿ ನೆಮ್ಮದಿಯಾಗಿ ನೆಲೆಸೋದಕ್ಕೂ ಕೂಡ ಸಾಧ್ಯವಾಗುತ್ತೆ. ನೀವು ಎಷ್ಟೇ ಶ್ರೀಮಂತರಾಗಿರ್ಲಿ ಅಥವಾ ಬಡವರಾಗಿರ್ಲಿ, ಮನೆಯಲ್ಲಿ ದೇವರಿಗಾಗಿ ಒಂದು ಜಾಗವನ್ನ ಮೀಸಲಿಡೋದು ತುಂಬಾನೇ ಅಗತ್ಯ. ನಿಮ್ಮ ಮನೆ ದೊಡ್ಡದೇ ಇರಲಿ ಅಥವಾ ಸಣ್ಣದೇ ಇರಲಿ, ವಾಸ್ತು ಪ್ರಕಾರ ದೇವರ ಕೋಣೆಯನ್ನ ನಿರ್ಮಾಣ ಮಾಡಿದ್ರೆ ಮಾತ್ರ ಅದರಿಂದ ಪಾಸಿಟಿವ್ ಎನರ್ಜಿ ಪಡ್ಕೊಳ್ಳೋದಕ್ಕೆ ಸಾಧ್ಯ. ಇಲ್ಲವಾದ್ರೆ ನಿಮ್ಮ ಮನೆ ಸಮಸ್ಯೆಯ ಗೂಡಾಗಬಹುದು. ಈಗ ನಾವು ಮನೆಯ ದೇವರ ಕೋಣೆಯನ್ನ ವಾಸ್ತುಶಾಸ್ತ್ರದ ಪ್ರಕಾರ ಹೇಗೆ ನಿರ್ಮಾಣ ಮಾಡೋದು ಅನ್ನೋದನ್ನ ನೋಡೋಣ.
ವಾಸ್ತುಶಾಸ್ತ್ರದ ಪ್ರಕಾರ ದೇವರ ಕೋಣೆಯನ್ನ ನಾವು ಸರಿಯಾದ ಸ್ಥಳದಲ್ಲಿ ಸರಿಯಾದ ದಿಕ್ಕಿನಲ್ಲಿ ನಿರ್ಮಿಸೋದು ತುಂಬಾನೇ ಮುಖ್ಯ. ನಿಮ್ಮ ಮನೆ ದೇವರ ಕೋಣೆ ಯಾವಾಗ್ಲೂ ಮನೆಯ ಈಶಾನ್ಯ ದಿಕ್ಕಲ್ಲಿರಬೇಕು ಹಾಗೂ ದೇವರ ಕೋಣೆಯ ಬಾಗಿಲು ಪೂರ್ವ ದಿಕ್ಕಿಗೆ ಇರಬೇಕು. ಈ ದಿಕ್ಕಲ್ಲಿ ನೀವು ದೇವರ ಕೋಣೆಯನ್ನ ನಿರ್ಮಿಸೋದ್ರಿಂದ ಅದು ನಿಮ್ಮ ಮನೆಯಲ್ಲಿ ಸಂತೋಷ, ಸಮೃದ್ಧಿ ಮತ್ತು ಶಾಂತಿಯನ್ನ ನೆಲೆಸುವಂತೆ ಮಾಡುತ್ತೆ. ಇದು ಧನಾತ್ಮಕ ಶಕ್ತಿಯನ್ನ ಸೆಳೆಯುವುದಕ್ಕೂ ಕೂಡ ಸಹಾಯ ಮಾಡುತ್ತೆ. ಪೂಜಾ ಕೋಣೆಯ ವಾಸ್ತು ಪ್ರಕಾರ ನಿಮ್ಮ ಮನೆಯು ಒಂದು ವೇಳೆ ಪೂರ್ವಾಭಿಮುಖವಾಗಿದ್ರೆ ಅಂಥ ಸಂದರ್ಭದಲ್ಲಿ ಪೂಜಾ ಕೊಠಡಿಯು ಉತ್ತರ ಅಥವಾ ಪೂರ್ವ ದಿಕ್ಕಲ್ಲಿರಬೇಕು. ಯಾಕೆ ಈಶಾನ್ಯ ದಿಕ್ಕಿನಲ್ಲಿಯೇ ದೇವರ ಕೋಣೆಯನ್ನ ನಿರ್ಮಾಣ ಮಾಡಬೇಕು ಅಂತ ನೀವು ಕೇಳೋದಾದ್ರೆ ಅದಕ್ಕೂ ಉತ್ತರ ಇದೆ. ಈಶಾನ್ಯ ದಿಕ್ಕನ್ನ ದೇವತೆಗಳ, ಅದರಲ್ಲೂ ಭಗವಾನ್ ಶಿವನ ವಲಯ ಅನ್ನೋ ನಂಬಿಕೆ ಇದೆ. ಹಾಗಾಗಿಯೇ ಈಶಾನ್ಯ ದಿಕ್ಕಿನಲ್ಲಿ ದೇವರ ಕೋಣೆಯನ್ನ ನಿರ್ಮಾಣ ಮಾಡೋದು ತುಂಬಾನೇ ಮಂಗಳಕರ. ಆದ್ರೆ ನೆನಪಿಡಿ, ಅಪ್ಪಿತಪ್ಪಿಯೂ ನಿಮ್ಮ ಪೂಜಾ ಕೊಠಡಿಯನ್ನ ದಕ್ಷಿಣ ದಿಕ್ಕಲ್ಲಿ ನಿರ್ಮಾಣ ಮಾಡಬೇಡಿ. ಇದು ತುಂಬಾನೇ ಅಮಂಗಳಕರವಾಗಿದ್ದು ಇದರಿಂದ ಸಮಸ್ಯೆಗಳು ಹೆಚ್ಚಾಗುತ್ತವೆ. ಎರಡನೇದಾಗಿ ನೀವು ತಿಳ್ಕೊಳ್ಬೇಕಾದ ವಿಷಯ ಏನು ಅಂತಂದ್ರೆ, ನೀವು ಯಾವ ಸ್ಥಳದಲ್ಲಿ ದೇವರ ಕೋಣೆಯನ್ನ ಇಡ್ತೀರೋ ಆ ಸ್ಥಳದಲ್ಲಿ ಸ್ನಾನಗೃಹ ಇರದಂತೆ ನೋಡ್ಕೊಳ್ಬೇಕು. ಸ್ನಾನಗೃಹದ ಅಕ್ಕಪಕ್ಕದಲ್ಲೂ ಅಥವಾ ಸ್ನಾನಗೃಹದ ಅಡಿಯಲ್ಲೂ ದೇವರ ಕೋಣೆ ಇರದಂತೆ ನೋಡ್ಕೊಳ್ಳಿ. ಇದಲ್ಲದೆ ನೀವು ಮಲಗುವ ಕೋಣೆಯಲ್ಲಿ ದೇವರ ಕೋಣೆಯನ್ನ ನಿರ್ಮಾಣ ಮಾಡಬೇಡಿ. ಇದರಿಂದ ನೀವು ನಕಾರಾತ್ಮಕ ಪರಿಣಾಮಗಳನ್ನ ಅನುಸರಿಸಬೇಕಾಗುತ್ತೆ. ಅಷ್ಟೇ ಅಲ್ಲ, ನಿಮ್ಮ ಜೀವನದಲ್ಲಿ ಬರೀ ಸಮಸ್ಯೆಗಳೇ ತುಂಬಿಕೊಳ್ಳುವಂತಾಗುತ್ತೆ. ಅದೇ ರೀತಿ ನೀವು ನಿರ್ಮಿಸಿದ ದೇವರ ಕೋಣೆಯ ಒಳಗಡೆ ಚೆನ್ನಾಗಿ ಗಾಳಿ ಮತ್ತು ಬೆಳಕು ಬರುವಂತೆ ನೋಡಿಕೊಳ್ಳಿ. ಅದು ಮನೆಯಾಗಿರ್ಲಿ ಅಥವಾ ದೇವರ ಕೋಣೆಯಾಗಿರ್ಲಿ, ಗಾಳಿ ಮತ್ತು ಬೆಳಕನ್ನ ಹೊಂದಿರುವಂತಹ ಪ್ರದೇಶದಲ್ಲಿ ಯಾವಾಗ್ಲೂ ಧನಾತ್ಮಕ ಶಕ್ತಿಗಳು ನೆಲೆಯಾಗುತ್ತವೆ. ಅಷ್ಟೇ ಅಲ್ಲ, ಮನೇಲಿ ಆ ದೇವರ ಆಶೀರ್ವಾದವೂ ಕೂಡ ಸದಾ ನೆಲೆಸುತ್ತೆ. ಇದರ ಜೊತೆಗೆ ನೀವು ನಿಮ್ಮ ದೇವರ ಕೋಣೆಯನ್ನ ಸ್ವಚ್ಛವಾಗಿಟ್ಕೊಳ್ಬೇಕು. ಯಾವತ್ತೂ ದೇವರ ಕೋಣೆಯಲ್ಲಿ ಧೂಳು, ಕಸ, ಜೇಡರ ಬಲೆ ಇರದಂತೆ ಸ್ವಚ್ಛವಾಗಿರುವಂತೆ ನೋಡ್ಕೊಳ್ಳಿ. ಪ್ರತಿನಿತ್ಯವೂ ದೇವರ ಕೋಣೆಯನ್ನ ಗುಡಿಸಿ ಒರೆಸಿ ಶುದ್ಧವಾಗಿಟ್ಕೊಳ್ಬೇಕು. ಹಾಗೆ ಮಾಡಿದ್ರೆ ಮಾತ್ರ ಲಕ್ಷ್ಮೀದೇವಿಯ ಆಗಮನ ಆಗೋದಕ್ಕೆ ಸಾಧ್ಯ ಆಗುತ್ತೆ. ಇನ್ನು ಬಣ್ಣಗಳ ವಿಚಾರಕ್ಕೆ ಬರೋದಾದ್ರೆ, ದೇವರ ಕೋಣೆಗೆ ಬಳಿಯುವಂಥ ಬಣ್ಣಗಳ ಬಗ್ಗೆಯೂ ವಾಸ್ತುಶಾಸ್ತ್ರದಲ್ಲಿ ತಿಳಿಸಲಾಗಿದೆ. ದೇವರ ಕೋಣೆಯ ಗೋಡೆಗೆ ನೀವು ಬಿಳಿ ಬಣ್ಣವನ್ನ, ಕೆನೆ ಬಣ್ಣವನ್ನ ಅಥವಾ ತಿಳಿ ಹಳದಿ ಬಣ್ಣವನ್ನ ಪೇಂಟ್ ಮಾಡಬಹುದು. ತುಂಬಾನೇ ಡಾರ್ಕ್ ಆಗಿರುವಂಥ ಬಣ್ಣಗಳನ್ನ ನೀವು ದೇವರ ಕೋಣೆಗೆ ಬಳಸಬಾರದು, ಅದು ಒಳ್ಳೇದಲ್ಲ. ಯಾವಾಗ್ಲೂ ದೇವರ ಕೋಣೆಗೆ ತಿಳಿ ಬಣ್ಣಗಳನ್ನ ಬಳಿಯೋದನ್ನ ಮರಿಬೇಡಿ. ಇನ್ನು ಮನೆಯ ಪೂಜಾ ಕೋಣೆಯಲ್ಲಿ ಮಂಗಳ ಕಳಶ ಮತ್ತು ಗಂಗಾಜಲವನ್ನ ಮಿಸ್ ಮಾಡದೆ ಇಡಬೇಕು. ಇದು ಯಾವಾಗ್ಲೂ ಮನೆಗೆ ರಕ್ಷಣಾ ಕವಚದಂತೆ ಕಾರ್ಯನಿರ್ವಹಿಸುತ್ತೆ. ಇನ್ನು ಪೂಜಾ ಕೋಣೆಯಲ್ಲಿ ಇಡುವಂತಹ ಮೂರ್ತಿಗಳ ಕುರಿತು ಒಂದಷ್ಟು ಮಾಹಿತಿಯನ್ನ ತಿಳ್ಕೊಳ್ಳೋಣ.
ವಾಸ್ತುಶಾಸ್ತ್ರದ ಪ್ರಕಾರ ಪೂಜಾ ಕೋಣೆಯಲ್ಲಿರುವಂತಹ ವಿಗ್ರಹಗಳು ಯಾವತ್ತೂ ಪರಸ್ಪರ ಎದುರಾಗಿರಬಾರದು ಮತ್ತು ಗೋಡೆಯ ಹತ್ರ ಇರಬಾರದು. ಅಷ್ಟೇ ಅಲ್ಲ, ಒಂದೇ ದೇವರ ಎರಡೆರಡು ವಿಗ್ರಹಗಳನ್ನು ಕೂಡ ನೀವು ದೇವರ ಕೋಣೆಯಲ್ಲಿ ಇಡಬಾರದು. ಇದರ ಜೊತೆಗೆ ವಿಗ್ರಹಗಳನ್ನ ಈಶಾನ್ಯ ದಿಕ್ಕಲ್ಲಿ ಇಡಬೇಕು ಅನ್ನೋದನ್ನ ನೆನಪಲ್ಲಿಟ್ಕೊಳ್ಳಿ. ಇದಲ್ಲದೆ ಎಲ್ಲಾ ವಿಗ್ರಹಗಳು ಒಂದೇ ದಿಕ್ಕಿಗೆ ಮುಖ ಮಾಡಿರುವಂತೆ ಜೋಡಿಸಿ. ಇದ್ರ ಜೊತೆಗೆ ವಿಗ್ರಹಗಳ ಸುತ್ತಲೂ ಸಾಕಷ್ಟು ಗಾಳಿಯು ಹರಿದಾಡುವಂತಿರಲು ಅವುಗಳನ್ನ ಒಂದಕ್ಕೊಂದು ಅಂಟದಂತೆ ಹಾಗೂ ಗೋಡೆಯಿಂದ ದೂರವಾಗಿ ಇರಿಸಬೇಕು. ಯಾವತ್ತೂ ವಿಗ್ರಹಗಳನ್ನ ನೆಲದಲ್ಲಿ ಇಡುವಂಥ ತಪ್ಪನ್ನ ಮಾಡಬೇಡಿ. ಇದರಿಂದ ಮನೆಗೆ ಕೆಡುಕುಂಟಾಗುತ್ತೆ. ಸಾಧ್ಯವಾದಷ್ಟು ವಿಗ್ರಹಗಳನ್ನ ನೆಲದಿಂದ ಕನಿಷ್ಠ 6 ಇಂಚುಗಳಷ್ಟು ಎತ್ತರದಲ್ಲಿ ಪೀಠ ನಿರ್ಮಿಸಿ ಅಥವಾ ಮರದ ಮಣೆಯನ್ನ ನಿರ್ಮಿಸಿ ಅದರ ಮೇಲೆ ಇಡಬೇಕು. ಇನ್ನು ಅಪ್ಪಿತಪ್ಪಿಯೂ ಮುರಿದ ದೇವರ ಮೂರ್ತಿಗಳನ್ನ, ಹರಿದ ದೇವರ ಫೋಟೋಗಳನ್ನ ಇಡಬಾರದು. ಇದರಿಂದ ಮನೆಗೆ ಕೆಟ್ಟದ್ದಾಗತ್ತೆ. ಅಲ್ಲದೆ ದೇವರ ಆಶೀರ್ವಾದವೂ ನಿಮ್ಮ ಮೇಲೆ ಇರೋದಿಲ್ಲ. ಇದರಿಂದ ನೆಗೆಟಿವ್ ಎನರ್ಜಿ ಮನೆಯನ್ನ ಆವರಿಸುತ್ತೆ. ಹಾಗಾಗಿ ಒಂದು ವೇಳೆ ಮನೆಯಲ್ಲಿರುವಂತಹ ದೇವರ ಮೂರ್ತಿ ಅಥವಾ ಫೋಟೋಗಳು ಹಾಳಾಗಿದ್ರೆ ಅವುಗಳನ್ನ ವಾಸ್ತು ನಿಯಮದ ಪ್ರಕಾರ ಹರಿಯುವ ಶುದ್ಧ ನೀರಲ್ಲಿ ವಿಸರ್ಜನೆ ಮಾಡಿ ಅಥವಾ ದೈವಿ ವೃಕ್ಷದ ಕೆಳಗಡೆ ಇಡಬೇಕು. ಇನ್ನು ಕೊನೆದಾಗಿ ಹೇಳೋದೇನು ಅಂತಂದ್ರೆ, ದೇವರ ಕೋಣೆಯಲ್ಲಿ ಅಥವಾ ದೇವರ ಫೋಟೋಗಳ ಜೊತೆ ಮಿಸ್ ಆಗಿಯೂ ಯಾವುದೇ ರೀತಿಯ ಸ್ವರ್ಗವಾಸಿಗಳ ಗತಿಸಿ ಹೋದವರ ಫೋಟೋಗಳನ್ನ ಇಡಬಾರದು. ಇದು ಸಹ ನೆಗೆಟಿವ್ ಎನರ್ಜಿಯನ್ನ ನೀಡುತ್ತೆ. ಹಾಗಾಗಿ ಸಾಧ್ಯವಾದಷ್ಟು ಮೃತರ ಫೋಟೋಗಳನ್ನ ದೇವರ ಕೋಣೆಯಿಂದ ಹೊರಗಡೆ ಇಡಿ. ನೀವು ಇದಿಷ್ಟು ವಾಸ್ತು ನಿಯಮಗಳನ್ನ ಪಾಲಿಸಿದ್ದೇ ಆದ್ರೆ ನಿಮ್ಮ ಜೀವನದಲ್ಲಿ ದೇವರ ಆಶೀರ್ವಾದ ಸಿಗತ್ತೆ. ಜೊತೆಗೆ ಸಂಪತ್ತು, ಅಭಿವೃದ್ಧಿ, ನೆಮ್ಮದಿ ಸದಾ ನೆಲೆಸುತ್ತೆ. ವೀಕ್ಷಕರೇ, ನೋಡಿದ್ರಲ್ವಾ, ದೇವರ ಮನೆಯಲ್ಲಿ ಅಪ್ಪಿತಪ್ಪಿಯೂ ಈ ಒಂದು ವಸ್ತುವನ್ನ ಇಡಬಾರದು. ಇಟ್ರೆ ಮನೆಗೆ ಒಳ್ಳೇದಲ್ಲ ಅನ್ನೋ ಮಾಹಿತಿಯನ್ನ ತಿಳಿಸ್ಕೊಟ್ಟಂತಹ ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದ್ರೆ ಈಗಲೇ ವಿಡಿಯೋಗೆ ಒಂದು ಲೈಕ್ ಕೊಡಿ. ಅಷ್ಟೇ ಅಲ್ಲ, ನಿಮ್ಮ ಸ್ನೇಹಿತರಿಗೆ ಮತ್ತು ಸಂಬಂಧಿಕರಿಗೆ ಶೇರ್ ಮಾಡೋದಕ್ಕೆ ಮರಿಬೇಡಿ. JEEth MEDIA NETWORK ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೇನೇ ವಿಡಿಯೋದ ಕೆಳಗಡೆ ಇರುವಂತಹ ರೆಡ್ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ನೋಟಿಫಿಕೇಶನ್ ಒತ್ತೋದಕ್ಕೆ ಮರಿಬೇಡಿ. JEEth MEDIA NETWORK ವಿಡಿಯೋಗಳು ನಿಮ್ಗಿಷ್ಟ ಆದರೆ ಈ ವಿಡಿಯೋದ ಕೆಳಗಡೆ ಇರುವಂತಹ thanks ಮತ್ತು ಜಾಯಿನ್ ಬಟನ್ನ ಪ್ರೆಸ್ ಮಾಡಿ ನಮ್ಮ ಪ್ರಯತ್ನವನ್ನ ಬೆಂಬಲಿಸಿ. JEEth MEDIA NETWORK ಸಮಸ್ತ ವೀಕ್ಷಕರಿಗೆ ಮಾತೆ ಮಹಾಲಕ್ಷ್ಮಿಯ ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
JEEth MEDIA NETWORK ಎಂದೆಂದಿಗೂ ನಿಮ್ಮೊಂದಿಗೆ.